ಇವತ್ತು ಉತ್ತರ ಕನ್ನಡ ಜಿಲ್ಲಾ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ಈ ರಾಜ್ಯದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಾಗಿರುವಂಥ ಭ್ರಷ್ಟಾಚಾರ ಮತ್ತು ಕಲ್ಯಾಣ ಮಂಡಳಿ ಅಧಿಕಾರಿಗಳ ದುರ್ನಡತೆಯ ವಿರುದ್ಧ ಇಡೀ ರಾಜ್ಯವ್ಯಾಪಿ ಹೋರಾಟವನ್ನು ಮಾಡಬೇಕು ಅಂತೇಳಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ರಾಜ್ಯ ಸಮಿತಿ ಕರೆಯನ್ನು ಕೊಟ್ಟಿತ್ತು. ಅದರ ಭಾಗವಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ನಾವು ಇವತ್ತು ಈ ಪ್ರತಿಭಟನೆ ಮಾಡೋದ್ರ ಮೂಲಕ, ಧರಣ ಮಾಡೋದ್ರ ಮೂಲಕ ಇವತ್ತು ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮತ್ತು ನೋಟಿಸನ್ನು ಕೂಡ ಹಿಂದೆ ಕೊಟ್ಟಿದ್ವಿ. ಅದೇ ರೀತಿ ಮನವಿಯನ್ನು ಕೂಡ ಇವತ್ತು ಕೊಟ್ಟಿದ್ವಿ. ಉದ್ದೇಶ ಇಷ್ಟೇ, ಕಲ್ಯಾಣ ಮಂಡಳಿಯಲ್ಲಿ ಇವತ್ತು ಕಾರ್ಮಿಕರ ಕಾನೂನನ್ನು ಸರಿಯಾಗಿ ಜಾರಿ ಮಾಡದೇ ಇರುವಂಥದ್ದನ್ನು ನಾವು ಖಂಡಿಸ್ತೇವೆ ಈ ಸಂದರ್ಭದಲ್ಲಿ. ಉದಾಹರಣೆಗೆ ಕಲ್ಯಾಣ ಮಂಡಳಿಯಲ್ಲಿ ಕಾರ್ಮಿಕರಿಗೆ ಕೊಡಬೇಕಾದಂಥ ಅದು ಸ್ಕಾಲರ್ಶಿಪ್ ಇರ್ಬೋದು, ಹಾಗೆಯೇ ಮದುವೆ ಸಹಾಯಧನ ಇರ್ಬೋದು, ಹೆಲ್ತ್ಗೆ ಸಂಬಂಧಪಟ್ಟಂತ ಇರ್ಬೋದು, ಕಟ್ಟಡ ಕಾರ್ಮಿಕರಿಗೆ ಮನೆ ನಿರ್ಮಾಣಕ್ಕೆ ಇರ್ಬೋದು, ಯಾವುದೇ ಕಾರ್ಯ ಸರಿಯಾಗಿ ನಡೀತಾ ಇಲ್ಲ. ಅದರ ಬದಲಿಗೆ ಇವತ್ತು ಸರ್ಕಾರದ ಒಂದು ಕೈಗೊಂಬೆಯಾಗಿ ಇವತ್ತು ಸರ್ಕಾರ ಏನು ಹೇಳ್ತದೆ ಆ ಕೆಲಸವನ್ನು ಇವತ್ತು ಕಲ್ಯಾಣ ಮಂಡಳಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಾನೀಗ ಮಾತಾಡುವಾಗ ಹೇಳಿದೆ, ಕಟ್ಟಡ ಕಾರ್ಮಿಕರಿಗೆ ಮನೆ ಕೊಡಬೇಕು ಅಂತಂದರೆ ಇವತ್ತು ಸ್ಲಮ್ ಬೋರ್ಡಿಗೆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ತಾರೆ. 450 ಕೋಟಿ ಹಣವನ್ನು ಸ್ಲಮ್ ಬೋರ್ಡಿಗೆ ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮದವರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ನಾವು ಹೇಳ್ತಾ ಇದ್ವಿ, ಆ ರಾಜೀವ್ ಗಾಂಧಿ ನಿಗಮಕ್ಕೆ ಕೊಡಬೇಕಾದ್ದು ಸರ್ಕಾರದ ಬಜೆಟಲ್ಲಿ ತೆಗೆದಿಡಬೇಕು ವಿನಃ ಕಾರ್ಮಿಕರ ಬೆವರಿನ ದುಡ್ಡಿನಿಂದ, ಹಣದಿಂದ ಈ ಕಾರ್ಮಿಕರ ಕಲ್ಯಾಣ ಮಂಡಳಿ ದುಡ್ಡನ್ನು ಅವರು ತೆಗೆದಿಡ್ಲಿಕ್ಕೆ ಅವಕಾಶ ಕಾಯ್ದೆಯಲ್ಲಿ ಇಲ್ಲ. ಅದಲ್ಲದೆ ಇವತ್ತು ತಮಗೆಲ್ಲ ಗೊತ್ತಿದೆ, ಇವತ್ತು ಮಾರು ಮಾರಿಗೊಂದು CS centre ಮಾಡ್ಕೊಂಡಾರೆ, ಗ್ರಾಮವನ್ನು ಮಾಡ್ಕೊಂಡಾರೆ. ಕಾಯ್ದೆ ಏನು ಹೇಳ್ತದೆ ಅಂತಂದರೆ, ಇವತ್ತು ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಮಾತ್ರ ಉದ್ಯೋಗ ಪ್ರಮಾಣ ಪತ್ರ ಕೊಡಲಿಕ್ಕೆ ಅವಕಾಶಗಳಿದೆ ಕಾಯ್ದೆಯಲ್ಲಿ. ಅದನ್ನು ಇವತ್ತು ಸಂಪೂರ್ಣ ಗಾಳಿಗೆ ತೂರ್ಬಿಟ್ಟಾರೆ. ಗಾಳಿಗೆ ತೂರಿ ಕಂಡು ಕಂಡವರು ಇವತ್ತು ಉದ್ಯೋಗ ಪ್ರಮಾಣ ಪತ್ರ ಕೊಡೋದು, ಬೋಗಸ್ ಕಾರ್ಡನ್ನು ಇವತ್ತು ನಾವು ಭಾಳ ಬೋಗಸ್ ಕಾರ್ಡನ್ನು ನಾವು ನೋಡಿದ್ವಿ. ಇವತ್ತು ಕಲ್ಯಾಣ ಮಂಡಳಿಯವರು, ಕಾರ್ಮಿಕ ಇಲಾಖೆಯವರು ಬೋಗಸ್ ಕಾರ್ಡ್ ಯಾರು ಇದ್ದರೆ ನೀವೇ ಹೇಳಿ ಅಂತ ನಮ್ಗೆ ಹೇಳ್ತಾರೆ. ಈಗ ನಾವು ಹೇಳೋಕೆ ಏನಿಲ್ಲ, ನೀವು ಅದನ್ನು ದಾರಿ ಮಾಡಿಕೊಟ್ಟಿದ್ರಿ. ಹಾಗಾಗಿ ಬೋಗಸ್ ಕಾರ್ಡನ್ನು ಎಲ್ಲಿ ಇದೆ, ಹೇಗಿದೆ ಅಂತ ಹಿಡಿಯೋ ಕೆಲಸ ಅವ್ರದ್ದು. ಹಾಗಾಗಿ ಇವತ್ತು ಉದ್ಯೋಗ ಪ್ರಮಾಣ ಪತ್ರವನ್ನು ಕಂಡು ಕಂಡವರು ಕೊಡೋದು, ಹಾಗಾಗಿ ಕಂಡು ಕಂಡವರು ಉದ್ಯೋಗ ಪ್ರಮಾಣ ಪತ್ರ ಕೊಡೋದ್ರಿಂದ ಇವತ್ತು ಬೋಗಸ್ ಕಾರ್ಡು ಇವತ್ತು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಆಗಿದೆ.